ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಅಶ್ವಿನಿ. ನಾನು ಇವತ್ತು ನಿಮಗೋಸ್ಕರ ಇನ್ನೊಂದು ಹೊಸ ರೆಸಿಪಿ ತೊಗೊಂಬಂದಿದ್ದೀನಿ, ಮಸಾಲ ಬಜ್ಜಿ ರೆಸಿಪಿನ. ಇದಂತೂ ಇವಾಗಿನ ಸಿಚುವೇಶನ್ಗೂ ಇವಾಗ ಈ ವರ್ಷ ನಮ್ಮ ದೇಶದಲ್ಲಂತೂ ತುಂಬ ಚಳಿ ಇದೆ. ಆ ಚಳಿಗೆ ಈವ್ನಿಂಗ್ ಆದ ತಕ್ಷಣ ನೆನಪಾಗೋದು ಬಜ್ಜಿನೇ ಅಂದ್ಕೊಳ್ಳಿ. ಆ ಬಜ್ಜಿ ರೆಸಿಪಿನ ನಿಮಗೋಸ್ಕರ ಇವತ್ತು ನಾನು ತೊಗೊಬಂದಿದ್ದೀನಿ. ಈಸಿಯಾಗಿ ಮನೇಲಿ ತಿನ್ಬೇಕಂದ ತಕ್ಷಣ 10 ನಿಮಿಷದಲ್ಲಿ ಮಾಡ್ಕೋಬೋದು, ಅಷ್ಟು ಈಸಿ ರೆಸಿಪಿ ನಿಮಗೋಸ್ಕರ ಇವತ್ತು ತೊಗೊಂಬಂದಿದ್ದೀನಿ. ಹಾಗೆ welcome back to my YouTube channel. ಇದಕ್ಕೆ ಬೇಕಾಗಿರೋ ಐಟಮ್ಸ್ನ ನೋಡ್ಕೊಬಂದ್ಬಿಡೋಣ. ಇವಾಗ ಒಂದು ಬೌಲ್ ತಗೊಂಡು ಅದಕ್ಕೆ 1 ಕಪ್ ಆಗೋಷ್ಟು ಕಡಲೆ ಹಿಟ್ಟನ್ನ ತಗೋತಾಯಿನಿ. ನೀವು ಮನೇಲಿ ಎಷ್ಟು ಜನ ಇರ್ತಾರೆ ಅದ್ರ ಮೆಜರ್ಮೆಂಟಲ್ಲಿ ತೊಗೋಬೋದು. ನಾನು 1 ಕಪ್ಪಲ್ಲಿ ತೋರಿಸ್ತೀನಿ. ಇದರಲ್ಲೇ ಒಂದು 30 ಬಜ್ಜಿ ಆಗುತ್ತೆ. ಸ್ವಲ್ಪ ಅರ್ಧ ಸ್ಪೂನ್ ಆಗೋಷ್ಟು ಸೋಡಾ ಹಾಕ್ತೀನಿ. ಜಾಸ್ತಿ ಸೋಡಾ ಹಾಕೋಬಾರ್ದು, ಅರ್ಧ ಸ್ಪೂನೇ ಹಾಕಿದ್ದೀನಿ, ಇದೇ ಸಾಕಾಗುತ್ತೆ. ಹಾಗೆ ನೆಕ್ಸ್ಟು ಒಂದು 3/4 ಸ್ಪೂನ್ ತೊಗೊಂಡಿದ್ದೀನಿ, ಸಾಕಾಗುತ್ತೆ. ಬೇಕಂದರೆ ಮತ್ತೆ ಇನ್ನೊಂದು ಸರಿ ನೋಡಿ ಹಾಕೋಬೋದು, ರುಚಿಗೆ ತಕ್ಕಷ್ಟೇ ನೋಡಿ ಹಾಕ್ಕೊಳ್ಳಿ. ಹಾಗೆ ಖಾರದ ಪುಡಿ, ಇದರಲ್ಲಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಅದು ಸ್ವಲ್ಪ ಖಾರನೇ ಇರುತ್ತೆ, ನಿಮ್ಗೆ ಬೇಕಾದಷ್ಟು ನೋಡಿ ಹಾಕ್ಕೊಳ್ಳಿ. ನಾನು ಅರ್ಧ ಸ್ಪೂನ್ ಹಾಕ್ಕೊಳ್ತೀನಿ, ಸಾಕಾಗುತ್ತೆ. ಹಾಗೆ ಅರ್ಧ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊತೀನಿ. ಇದು ಬೇರೆ ಟೇಸ್ಟ್ನೇ ಕೊಡುತ್ತೆ. ಮಸಾಲ ಆದಮೇಲೆ ಮಸಾಲ ಹಾಕ್ತೆ ಮಾಡೋಕ್ಕಾಗುತ್ತಾ? ಹಾಗೆ ಸ್ವಲ್ಪ ಅಜ್ವೈನನ್ನು ಹಾಕ್ಕೊಳ್ತಾಯಿನಿ. ಕೈಯಲ್ಲಿ ಸ್ವಲ್ಪ ಉಜ್ಜಿ ಹಾಕೋಬೇಕು. ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಒಂದು 5-6 ಎಲೆನ ಈ ಥರ ಕೈಯಲ್ಲಿ ಮುರಿದು ಹಾಕೋಬೋದು, ಕಟ್ ಮಾಡಬೇಕಾದ್ರೂ ಹಾಕೋಬೋದು. ನಾನು ಹಾಗೆ ಕೈಯಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕು. ತುಂಬ ತೆಳುವಾಗೂ ಕಲಿಸ್ಕೋಬಾರ್ದು, ತುಂಬ ಗಟ್ಟಿಯಾಗೂ ಕಲಿಸ್ಕೋಬಾರ್ದು, ಅಷ್ಟು ಹದವಾಗಿ ಕಲಿಸ್ಕೋಬೇಕು. ಇವಾಗ ನಾನು ನಿಮಗೂ ಕಲಸಿ ತೋರಿಸ್ತೀನಿ ನೋಡಿ. ಕೈಯಲ್ಲಿ ಕಲಿಸ್ಕೊಳ್ಳೋದ್ಕಿಂತ ಈ ಥರ ಕಲಿಸಿದ್ರೆ ಗಂಟಿಲ್ದೇ ಬೇಗ ಕಲಿಸ್ಕೋಬೋದು. ಈ ಥರ ಸ್ವಲ್ಪ ಸ್ವಲ್ಪ ನೀರೇ ಹಾಕ್ಕೊಂಡು ಕಲಿಸ್ಕೋಬೇಕು. ನಾವು ಎಷ್ಟು ಗಟ್ಟಿಯಾಗಿ ಕಲಸಿದ್ರೆ ಬಜ್ಜಿ ಒಳಗಡೆ ಬೆಂದೇ ಇಲ್ಲ ಅಂತ ಅನಿಸುತ್ತೆ, ಆ ಥರ ಆಗುತ್ತೆ. ತೆಳ್ಳಗೆ ಕಲಸಿದ್ರೆ ಅದೊಂಥರ ಟೇಸ್ಟೇ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಕನ್ಸಿಸ್ಟೆನ್ಸಿ ನೀಟಾಗಿ ಕಲಿಸ್ಕೋಬೇಕು. ನಾನು ತೋರಿಸ್ತೀನಿ ಇವಾಗ. ಈ ಥರ ಸ್ವಲ್ಪ ಸ್ವಲ್ಪ ನೀರೇ ಹಾಕಿ ಕಲಿಸ್ಕೊಳ್ಳಿ. ಅಲ್ಲ, ನೀವು ಮನೇಲಿ ಬಜ್ಜಿ ಮಾಡ್ತಾ ಇರ್ತಾರಲ್ಲ, ಆವಾಗ ಎಷ್ಟು ಹದದಲ್ಲಿ ಕಲಿಸ್ಕೋತೀರ ಅದೇ ಥರ ಕಲಿಸ್ಕೊಳ್ಳಿ. ಕಲಸಿ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಹಾಗೆ ಅರ್ಲಕ್ಕಿಟ್ಬೇಕು. ನೋಡಿ, ಇವಾಗ ಬ್ಯಾಟರ್ಸ್ ರೆಡಿಯಾಗಿದೆ, ಕರೆಕ್ಟ್ ಹದವಾಗಿ ಇದೆ. ಇದನ್ನು ಒಂದು 10 ನಿಮಿಷ ಇಡಬೇಕಂತ ಹೇಳಿದ್ನಲ್ಲ, ಅರ್ಧ ಗಂಟೆ ಇಟ್ಟರಂತೂ ಇನ್ನೂ ಚೆನ್ನಾಗಿ ಬರುತ್ತೆ ಬಜ್ಜಿ. ಬೇಗ ಬೇಗ ಮಾಡ್ಕೋಬೇಕಂತಂದರೆ ಒಂದು 5 ನಿಮಿಷನಾದರೂ ಮಡಗಲೇಬೇಕು, ಚೆನ್ನಾಗಿ ಬರುತ್ತೆ ಬಜ್ಜಿ. ಇವಾಗ ನಾನು ಬಜ್ಜಿ ಮೆಣಸಿನ್ಕಾಯಿನ ತಗೋತಾಯಿದ್ದೀನಿ. ಅದನ್ನು ಮಧ್ಯಕ್ಕೆ ನೀಟಾಗಿ ಕಟ್ ಮಾಡಿಕೊಂಡು ಅದರೊಳಗಡೆ ಇರೋಂಥ ಬೀಜನ ತೆಗೆದು ಹಾಕಬೇಕಾಗತ್ತೆ. ಯಾಕಂದರೆ ಅದರೊಳಗಡೆ ಮಸಾಲನ ಫಿಲ್ ಮಾಡ್ಕೊಳ್ತೀವಿ ನಾವು, ಅದಕ್ಕೆ ಈ ಥರ ತೆಗಿಬೇಕು ಅದನ್ನ.
ಅದೇನೋ ಈಸಿಯಾಗಿ ಬಂದ್ಬಿಡುತ್ತೆ. ಮಸಾಲ ತುಂಬ್ಕೊಳ್ಬೇಕಲ್ಲ, ಅದಕ್ಕೆ ಅದನ್ನು ತೆಗಿಬೇಕು. ಇಲ್ಲಾಂದರೆ ಮಸಾಲಾನ ಅದರೊಳಗಡೆ ತುಂಬ್ಕೊಳಕ್ಕಾಗಲ್ಲ ಮತ್ತು ಖಾರನೂ ತುಂಬ ಜಾಸ್ತಿ ಆಗಿಬಿಡುತ್ತೆ, ಮಕ್ಕಳಂತೂ ತಿನ್ನೋಕ್ಕಾಗಲ್ಲ. ಅದನ್ನು ತೆಗೆದ್ರೆ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ, ಅದರಿಂದ ಅದನ್ನು ತೆಗಿತಾಯಿದ್ದೀನಿ. ಹಾಗೆ ನಿಮಗೆ ಇನ್ನೊಂದು ಥರನೂ ತೋರಿಸ್ತಾಯಿದ್ದೀನಿ. ಮಾಮೂಲಿ ಒಂದರಲ್ಲಿ ಎರಡು ಕಟ್ ಮಾಡಿಬಿಟ್ಟು ಭಾಗ ಮಾಡಿ ತೋರಿಸ್ಬೋದು, ಆ ಥರ ಬಜ್ಜಿನೂ ತೋರಿಸ್ತೀನಿ ನಿಮಗೋಸ್ಕರ ಇವತ್ತು. ನೋಡಿ, ಮೊದಲೇ ನಾನು ಒಂದು ಆಲೂಗೆಡ್ಡೆನ ಫಸ್ಟೇ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಎಲ್ಲನ ಹಾಕಿ ಕಲಿಸ್ಕೋಬೇಕು. ನಾವು ಸ್ವಲ್ಪ ಚಾಟ್ ಮಸಾಲಾನ ಆ್ಯಡ್ ಮಾಡ್ಕೋಬೋದು. ಚಾಟ್ ಮಸಾಲ ಇನ್ನೂ ಚೆನ್ನಾಗಿ ರುಚಿ ಟೇಸ್ಟ್ನೇ ಚೇಂಜ್ ಮಾಡುತ್ತೆ. ಹಾಗೆ ನಾವು ಕಡಲೆ ಹಿಟ್ಟನ್ನ ಕಲಸಿಟ್ಕೊಳ್ಳೋ ಟೈಮಲ್ಲಿ ಆಲೂಗೆಡ್ಡೆ ಬೇಯಕ್ಕಿಟ್ರೆ ಆಗಿಬಿಡುತ್ತೆ. ನೋಡಿ, ಇವಾಗ ಕಲಿಸ್ಕೊಂಡಿದ್ದೀನಿ. ಆಗಲೇ ಹೇಳ್ದಂಗೆ ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕೋಬೇಕು. ಹಾಕ್ಕೊಂಡು ಮತ್ತೆ ಕಲಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ, ಹಾಗೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಲೆಮನ್ನ ಹಾಕಿ ಮಿಕ್ಸ್ ಮಾಡಿ ಇಡಬೇಕು. ಚೆನ್ನಾಗಿ ಉಪ್ಪು ಖಾರ ಇಟ್ಕೊಳ್ಳುತ್ತೆ. ಅದಕ್ಕೆ ಕೆಲವರು ಆಯಿಲಲ್ಲಿ ಫ್ರೈ ಮಾಡಿ ಆಮೇಲೆ ಮತ್ತೆ ಮಿಕ್ಸ್ ಮಾಡಿ ಹಾಕ್ತಾರೆ. ಆದರೆ ನಾನು ತೋರಿಸೋದು ಬೇರೆ ಥರ ರೆಸಿಪಿ. ಇದು ಬೆಂದಿರುತ್ತೆ, ಒಳಗಡೆ ಏನಾಗಿರಲ್ಲ. ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು. ಬಜ್ಜಿಲಿ ಮೆಣಸಿನ್ಕಾಯಿ ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸಲ್ಲ. ನೋಡಿ, ಇವಾಗ ಇದ್ರೊಳಗಡೆಗೆ ಯಾವ ಥರ ಫಿಲ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಸ್ಪೂನಲ್ಲಾದರೂ ಹಾಕೋಬೋದು, ನಿಮ್ಮ ಕೈಯಲ್ಲಾದರೂ ಹಾಕೋಬೋದು. ಸ್ಪೂನಲ್ಲಿ ಹಾಕೋಕ್ಕಾಗಲಿಲ್ಲ ಅಂದರೆ ಈ ಥರ ಕೈಯಲ್ಲಿ ನೀಟಾಗಿ ಫಿಲ್ ಮಾಡ್ಕೋಬೇಕು ಮಧ್ಯಕ್ಕೆ. ನೋಡಿ, ತೋರಿಸ್ತಾ ಇನ್ನಲ್ಲ, ಈ ಥರ ಫಿಲ್ ಮಾಡಿಕೊಂಡು ಹೀಗೆ ಪ್ರೆಸ್ ಮಾಡಿದ್ರೆ ನೀಟಾಗಿ ಅಂಟ್ಕೊಳ್ಳುತ್ತೆ. ಮತ್ತು ಇನ್ನೊಂದು ಸರಿ ತೋರಿಸ್ತಾ ಇದೀನಿ. ಮಸಾಲಾನ ತಗೊಂಡು ಈ ಥರ ಫಿಲ್ ಮಾಡ್ಕೋಬೇಕು. ಇದು ಒಂಥರ ಸಮೋಸ ಟೇಸ್ಟು ಕೊಡುತ್ತೆ ಬೇಕಾದರೆ ನಿಮಗೆ, ತುಂಬ ಸಮೋಸ ಇಷ್ಟಪಡೋರು. ಇವಾಗ ನಾನು ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಆಲೂಗೆಡ್ಡೆನೂ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಬಜ್ಜಿ ಹಾಕೋಣ ಅಂತ. ನೋಡಿ, ಇವಾಗ ರೆಡಿಯಾಗಿದೆ. ನೋಡಿ, ಈ ಥರ ತಿರ್ಸ್ಕೋಬೇಕು. ತುಂಬ ಫುಲ್ ಬಜ್ಜಿ ಮೆಣಸಿನ್ಕಾಯಿ ಫುಲ್ ಹಿಟ್ಟಾಗೋ ಥರ ಹೆಚ್ಕೋಬಾರ್ದು, ಸ್ವಲ್ಪ ಗ್ಯಾಪ್ ಗ್ಯಾಪ್ ಬಿಡೋ ಥರ ಮಾಡ್ಕೋಬೇಕು. ಯಾಕಂದರೆ ಮೆಣಸಿನ್ಕಾಯಿ ನೀಟಾಗಿ ಬೇಯಬೇಕಲ್ಲ ಒಳಗಡೆ, ಅದಕ್ಕೆ. ನೋಡಿ, ಒಂದೊಂದೇ ಹೀಗೆ ಬಿಟ್ಕೋಬೇಕು. ಹಾಗೆ ಆಲೂಗಡ್ಡೆ ಬಜ್ಜಿನೇ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಆಲ್ ಎಲ್ರಿಗೂ ಆಲೂಗಡ್ಡೆ ಬಜ್ಜಿ ಗೊತ್ತೇ ಇರುತ್ತೆ. ಮೆಣಸಿನ್ಕಾಯಿ ಬಜ್ಜಿ ಆದರೆ, ಮಸಾಲ ಬಜ್ಜಿ ಆದರೆ ಖಾರ ಖಾರ ಆಗಿಬಿಡುತ್ತಲ್ಲ, ಅದಕ್ಕೆ ಸೈಡ್ಸ್ಗೆ ಇರಲಿ ಅಂತ ಆಲೂಗಡ್ಡೆಯನ್ನು ಕಟ್ ಮಾಡಿ ಹಾಕಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು, ಮಡ್ಚಾಕೊಳ್ತಾ ಇರಬೇಕು. ಇವಾಗ ಬೆಂದಿದೆ, ಫೈನಲಿ ರೆಡಿ. ನಮ್ಗೆ ಈಸಿಯಾದ ರೆಸಿಪಿ ಇದು. ಯಾವಾಗ ತಿನ್ಬೇಕನ್ಸುತ್ತೆ ಅವಾಗೆಲ್ಲ ಪಟ ಪಟ ಅಂತ ಮಾಡ್ಕೋಬೋದು.
ಬಟರ್ ಪೇಪರ್ ಇಟ್ಕೊಂಡು ಹಾಕಿದ್ರೆ ಸ್ವಲ್ಪ ಆಯಿಲ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಯಾಕಂದರೆ ಬಜ್ಜಿ ಅಂದರೆ ಆಯಿಲ್, ಆಯಿಲ್ ಅಂದರೆ ಬಜ್ಜಿನೇ ಅಂತಲೇ ಹೇಳ್ತಾರೆ ಕೆಲವೊಬ್ಬರು. ಆಯಿಲ್ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ, ಅದಕ್ಕೆ ಹಾಕೋಬೇಕು. ಅದಾದಮೇಲೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ ಹೇಗಿದೆ ಬಜ್ಜಿ ಅಂತ. ಇಷ್ಟು ಈಸಿಯಾಗಿ ಫಟಾಫಟ್ ಅಂತ ಮಾಡ್ಕೋಬೇಕಾಗಿರೋ ರೆಸಿಪಿನ ನಿಮಗೋಸ್ಕರ ತೋರಿಸ್ಕೊಟ್ಟಿದ್ದೀನಿ ಇವತ್ತು. ಹಾಗೆ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದರೆ ಎಲ್ಲರೂ ವೀಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹಾಗೆ ವಿಡಿಯೋ ನೋಡಿದ್ಮೇಲೆ ಪೂರ್ತಿ ನೋಡಿ, ಒಂದ್ಸರಿ ರೆಸಿಪಿನ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಹಾಗೆ ನಾವು ಮೂವಿಗೆ ಹೋಗ್ತಿದ್ದೋ, ಆ ಮಿಡಲಲ್ಲಿ ಇವ್ರು ನನಗೆ ಬೇಕು ಬಜ್ಜಿ ಬೇಕು ಅಂತ ಕೇಳಿದ್ರು, ರೆಡಿ ಮಾಡಿ ಕೊಡ್ತಾಯಿದ್ದೀನಿ ಅಂತ ಆವಾಗಲೇ ಹೇಳಿದ್ನಲ್ಲ, 10 ನಿಮಿಷದಲ್ಲಿ ನಾನು ಎಷ್ಟು 15 ಮಿನಿಟ್ಸ್ ಅಷ್ಟೇ ತೊಗೊಂಡಿದ್ದು, ಬೇಗ ಬೇಗ ಮಾಡಿಕೊಟ್ಟೆ. ನೋಡಿ ಲಾಸ್ಟಲ್ಲಿ ಹೇಳೇ ಹೇಳ್ತಾರಲ್ವ ಹೇಗಿತ್ತು ರೆಸಿಪಿ ಅಂತ. ಸ್ವಲ್ಪ ಟೊಮೊಟೊ ಸಾಸ್ ಹಾಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಟೈಮ್ ಆಗಿರೋ ಬಿಡ್ತಿಲ್ಲ, ಬಜ್ಜಿ ಬೇಕು ಬಜ್ಜಿ ಬೇಕು ನನಗೆ ಚಳಿ ಆಗ್ತಿದೆ ಅಂತ. ಹಾಗೆ thank you all, keep watching my video, please subscribe ಮಾಡಿ ಎಲ್ಲರೂ.